ಹ್ಮ್ ಅಪ್ಪ, ಸೂಟಿ ಸಾಲಿ ಎದಕ್ಕಾರ ಕೊಡ್ತತ ಅನ್ಸಾತತ್ ನೋಡಪ್ಪ. ಅಲ್ಲ, ಸಾಲಿ ಚಲೋ ಇದ್ದಾಗ ಸಾಲಿ ಯಾವಾಗ ಸೂಟಿ ಕೊಡ್ತೈತೋ ಅಂತಿದ್ವಿ. ಈಗ ಸಾಲಿ ಸೂಟಿ ಕೊಟ್ಟೈತಿ. ಈಗ ನೋಡಿದ್ರೆ ಸಾಲಿ ಯಾವಾಗ ಚಲೋ ಆಕತ್ತೋ ಅನ್ಸಾಕತ್ತೈತಿ. ಯಾಕಂದ್ರ ಬ್ಯಾಸ್ರಾಗಕತ್ ಬಿಟ್ಟೈತಿ. ಕೆಟ್ಟ ಬಿಸಿಲು ಹೊಡಿತೈತಿ. ಆಟ ಆಡ್ಬೇಕಂದ್ರ ಚಂದಾಗಿ ಆಟ ಆಡಕ್ ಆಗಾಕ ಆಗವಲ್ದು. ಎಲ್ಲ ಆಟ ಆಡಿ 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 ಬ್ಯಾಸರ ಬಿಟ್ಟೈತಿ. ಹೊಸ ಆಟ ಗೊತ್ತಿಲ್ಲ. ಹಾಗಾಗಿ ಏನು ಮಾಡ್ಬೇಕು ಅನ್ನೋದ ಗೊತ್ತಾವಲ್ದು. ಮನ್ಯಾಗ ಟಿ ವಿ ನೋಡಕ್ಕೂ ಬೇಜಾರು, ಮೊಬೈಲ್ ನೋಡಕ್ಕೂ ಬೇಜಾರು, ಮಕ್ಕೊಳಕ್ಕೂ ಬೇಜಾರು. ಹಾಂ, ಇಲ್ಲಿ ಬಂದು ಕುಂತ ಒಂದಿಟ್ಟು ಗೆಳೆಯರ ಜೊತೆ ಏನಾರ ಮಾತಾಡ್ಬೇಕಂದ್ರ ಒಬ್ರು ಪತ್ತೆ ಇಲ್ಲ ಅಡಿ. ಅಯ್ಯ, ಇವ ನಮ್ಮ ಸೀನಿಯರ್ ಅಲ್ಲ ಇವ. ಯಪ್ಪ, ಇವನ ಹೆಸರು ಏನೈತಲ್ಪ? ಬಂಟಿ ಏನ ಕಂಟಿ ಏನೋ ಐತಿ ಇವನ ಹೆಸರು. ಇಲ್ಲೇ ಕೊಡ್ ಬರಕತ್ತಾನ ಅಷ್ಟು ಸಿಟ್ಟಿಲೆ. ಹಾಂ.
ಬರ್ಲಿ ಮಕ್ಕಳ, ಹಾಂ, ನನ್ನ ಜೊತೆನ ಜಗಳ ಮಾಡ್ತೀರಾ ಅಲ್ಲಿ? ಹಾಂ, ಬೇಷಂಗೀಗ ತಲೆಗೆ ಕಲ್ಲ ಹೊಡೆದನಲ್ಲ ಮಕ್ಕಳ. ಈಗ ಆ ಕಲ್ಲು ಹೊಡೆದಿದ್ದ ತಲೆ ಅದನ್ನ ಹೊಲಿಗೆ ಹಾಕಿಸ್ಕೋಬೇಕಂದ್ರ ಹಾಂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬಿಡ್ತಾವ. ಗೊತ್ತಾಕತ್ ನಿಮ್ಗೆ ಅವಾಗ. ಹಾಂ, ಇಪ್ಪತ್ತೈದು ಹೊಲಿಗೆ ಗೊತ್ತಾಕತಿ, ಅವಾಗ ಗೊತ್ತಾಕತ್ ನಿಮ್ಗೆ. ಬೇಷಂಗ ಮಾಡಿ ಬಂದೇನಿ ಈಗ.
ಹಾ, ಏನ ಯಪ್ಪ, ಇವ ಯಾರಿಗೆ ತಲೆ ಕಲ್ಲು ಹೊಡೆದು ಬಂದಾರನ? ಮುಗಿತಾಳೆ ನನ್ ನೋಡಿದ್ರೆ ಮತ್ತೆ ಇವ ಇಲ್ಲ ಕುಂತಾನ ಅಂತೇಳಿ ಮತ್ತೆ ನನಗೂ ಕಲ್ಗಿಲ್ಲ ಒಗದಿಗದಾನಪ್ಪ. ಆ, ಏನ್ ಮಾಡ್ಲಿಪ್ಪ? ಹಾ, ತಡಿ ತಡಿ, ಇಲ್ಲಿ ಗಿಡದ ಕಡೆ ಸಂಜೆ ಹಿಡ್ಕೊಂತೀನಿ.
ಮತ್ತೆ ನನ್ನ ಬೆನ್ನತ್ತಿ ಬರ್ತಾರೆ ಮಕ್ಕಳು. <laughs> ಇವ್ರ ಕೈಗೆ ಸಿಕ್ಕರಲ್ಲ, ನಾನು ಇಲ್ಲೇ ಎಲ್ಲಾರ ಅಡ್ಕೊಂತಾನೆ. ಅಂದಂಗ ಇವು ಯಾರ ಮನಿನ ಏನ? ಒಳಗೆ ಹೋದ್ರ ಮತ್ತೆ ವಜ್ಜಕತಿ. ಎಲ್ಲಿ ಹಿಡ್ಕೊಲಿಪ್ಪ?
ಹಾ, ಮ್ಯಾಗ ನೋಡಾಕತ್ತಾನ. ಅಡ್ಕೊಳಕ್ ಏನಾರ ನೋಡಾಕತ್ತಾನ ಏನ?
ಹಾಂ, ಇಲ್ಲಿ ಮ್ಯಾಗ ಹಂಚಿನ ಮ್ಯಾಗ ಅಡ್ಕೊಂತೇನೆ ತಡಿ, ಅಂದ್ರೆ ಗೊತ್ತಾಗೋಂಗಿಲ್ಲ ಅವಕ್ಕೆ.
ಯಪ್ಪ, ಮ್ಯಾಗ ಅಡ್ಕೊಂಡಲ್ಪ ಇವ.
<laughs> ಬರ್ಲಿ, ಯಾರು ಬರ್ತಾರೆ ಬರ್ಲಿ, <laughs> ಕೈಗೆ ಸಿಕ್ರಲ್ಲ. <laughs> ಅಯ್ಯೋ, ಇದು ನಮ್ಮ ಜೂನಿಯರ್ ಹುಡುಗಲ್ಲ ಇವ ಸೂರ್ಯ. ಇತ್ತಾಗ ಯಾಕೆ ಬರಕತ್ತಾನ? ನನ್ನ ಏನಾರ ನೋಡಿ ನನ್ನ ಮತ್ತವ ಇಲ್ಲೇ? ಅಥವಾ ನಾ ಅಲ್ಲೇ ಒಂದು ಹುಡುಗಗೆ ಕಲ್ಲು ಒಗದು ಬಂದಿದ್ದೇನಾರ ನೋಡಿದ್ನ ಇವ? ನನ್ನ ಬೆನ್ನತ್ತಿ ಏನಾರ ಹುಡುಕಕ್ ಬಂದ ಮತ್ತೆ? ಇಲ್ಲ ಅವ್ರು ಯಾರು ಕಳ್ಸಿದ್ರ ನೋಡ್ಬರೋದಂತೇಳಿ.
ಹಾ, ಸೂರ್ಯ ಬರಕತ್ತಾನಲ್ಲ ಇಲ್ಲೇ. ಅಯ್ಯ, ರಾಜು ಕುಂತಾನಲ್ಲ ಇಲ್ಲೇ. ಈಕೆ ಇಲ್ಲೇ ಕುಂತಾನಿವ.
ಹಾಂ.
ಏ, ಏನ ರಾಜು, ಇಲ್ಲೇ ಕುಂತಿ ಅಡ್ಕೊಂಡೆ? ಯಾಕೆ, ಏನಾತ? ಹಾ? ಯಾಕೆ ಅಡ್ಕೊಳ್ಳೋ ಆಟ ಆಡಕತ್ತೀರನೇ? ಏ, ಸುಮ್ನಿರ್ಲಿ ಸೂರ್ಯ, ಸುಮ್ನಿರ್ಲಿ.
ಏನು, ರಾಜು ಅಲ್ಲೇ ಅಡ್ಕೊಂಡ್ ಕುಂತಾನ? ಏಕೆ? ಅಯ್ಯೋ ಹೌದಲ್ಲ, ಅಡ್ಕೊಂಡ್ ಕುಂತಾನಲ್ಲ ನೀವ. ಈಕ ಇಲ್ಯಾಕೆ ಅಡ್ಕೊಂಡ್ ಕುಂತ ನೀವ? ಹಾಂ, ಏನಂತ ಸಮಾಚಾರ? ನಾ ಬಂದಿಲ್ಲೇ ಮ್ಯಾಗ ಜಿಗದು ಕುಂತಿದ್ದೇನಾರ ನೋಡಿದ್ ನಾನು ಮತ್ತಿವ? ನೋಡಿ ಹೆದರೇನಾರ ಅಡ್ಕೊಂಡ್ ಕುಂತ ನನ್ ಮತ್ತಿವ? ಏನು ಕದ್ದು ನೋಡಾಕತ್ತಿದ್ದ ನನ್ನ?
ಯಾಕ್ಲೆ ಯಾಕ್ಲೆ ರಾಜು, ಯಾಕಷ್ಟು ಹೆದರಕತ್ತಿ? ಯಾಕೆ, ಏನಾತ್ಲೆ? ಹಾ, ಹಂಗೆ ಗಾಬರಾಗಿ? ಯಾಕೆ, ಏನಾತೆ?
ಓಹೋ, ಗೊತ್ತಾತಾಳ. ಇವ ನನ್ನ ನೋಡೇ ಗಾಬ್ರಾಗಿ ಅಡ್ಕೊಂಡ್ ಕುಂತಾನ. ಅಂದ್ರ ನಾನಿಲ್ಲೇ ಮ್ಯಾಗ ಹಂಚಿನ ಮ್ಯಾಗ ಹತ್ತಿ ಕುಂದ್ರೋದು ಇವ ನೋಡ್ಯಾನ. ಅಂದ್ರ ನಾ ಏನ ಮಾಡಿದ್ದು ಅಥವಾ ನಾ ಮಾತಾಡಿದ್ದಿವ ಕೇಳಿಸ್ಕೊಂಡಾನ.
ಹೇಳಿ, ಹಂಗ್ಯಾಕ ದಿಂಗ ಬಡ್ದಾರ್ಗತೆ ಕುಂತಿ ರಾಜು? ಏನಾತರ ಹೇಳಿ. ಅದೇ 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 ಮುಗಿತಾಳ ಕತಿ ನಂದು. ಅಲ್ಲೇ ಮ್ಯಾಗ ಒಬ್ಬ ಬಂಟಿಯನ್ನ ಚಕ್ಕರ್ಸ್ಕೊಂಡ ನೋಡಕತ್ತ ನನ್ನ. ಮುಗಿತಾಳ ಗೊತ್ತಾತ ಹಂಗ ನಾಡ್ಕೊಂಡಿದ್ದೆಲ್ಲ. ಸೂರ್ಯ ಬಂದೆಲ್ಲ ನನ್ನ ಕಂಡಿಡಿಸಿ ನನ್ನ ಸಿಕ್ಕಾಕ್ಷಿ ಬಿಟ್ಟ ಸೂರ್ಯ. ಲೇ ರಾಜು, ಅತ್ತಿನೇನ್ಲೇ ಎಷ್ಟೊತ್ತಾತ್ ನೀನ್ ಕೇಳಕತ್ತಿ? ಏನಾತ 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 ಅಂತೇಳಿ ಹಾ ಬಾಯ್ ತಕೊಂಡ್ ನಿಂತು ಬಿಟ್ಟಿಲ್ಲ. ಗಾಬ್ರಾಗಿ ಯಾಕಪ್ಪ ಏನಂತ ಕೇಳ ಕೇಳಕತ್ತಾನೆ. ಬಾಯ್ ತಕೊಂಡ್ ನಿಂತು ಬಿಟ್ಟಿಲ್ಲ. ಅತ್ತಾಗೊಂದ್ ನೋಡ್ತಿ, ತಗೊಂಡ್ ನೋಡ್ತಿ, ಮ್ಯಾಗೊಮ್ ನೋಡ್ತಿ, ಕೆಳಗೊಮ್ ನೋಡ್ತಿ, ಏನನ್ನೋದು ಹೇಳವಲ್ಲಿ ಬಿಡವಲ್ಲಿ. ಹಾ ಹಿಂಗ್ ಮಾಡಿದ್ರೆ ಹೋಗ್ಬಿಡ್ತಾನ ನೋಡಣ. ಹೋಗ್ಲಿ ಬಿಡಪ್ಪ, ಯಾಕೆ ಕುಂತಾನ ಹೆದರ್ಕೊಂಡು, ಯಾಕ ಏನಾತ ಅಡ್ಕೊಂಡು ಆಟ ಆಡಕತ್ತೀರನ, ಮತ್ ಗಾಬರಿಯಾಗಿ ಯಾಕ ಏನಾರು ನೋಡಿದೇನೆ ಅಂತ ನಾನು ಕೇಳಾಕ್ ಬಂದ್ರೆ ಎಷ್ಟೊತ್ತಾತ್ ನೀನ್ ಕೇಳಕತ್ತೆ? ಯಾಕೆ ಕೇಳಿದ್ರೆ ಏನ್ ಮರ್ಯಾದೆನೇ ಇಲ್ಲೇನೆ? ಅದು ಸೂರ್ಯ, ಅದು ಸೂರ್ಯನ ಹೇಳ್ತೇನೆ ತಡಿಯ. ಹೌದು, ಆಗಲಿಂದ ಬರೀ ಮ್ಯಾಗ ನೋಡಕತ್ತಿ, ಯಾಕ ಏನಾತ? ಅಲ್ಲೇನಾರ ಕೋತಿ ಕುಣಿಯಕತ್ತನ?
ಅಲಾ ಸೂರ್ಯ, ನನಗ ಕೋತಿ ಅನ್ನಕತ್ತೀಯ? ಹಾಂ, ಕೋತಿ ಕುಣಿಯಾಕತ್ತೈತಿ ಅನ್ನಕತ್ತೀಯ? ಮ್ಯಾಗ ಕುಂತಾವ್ ನಾನು, ನನಗ ಕೋತಿ ಅಂತೀಯ ಅಲ್ಲ ಸೂರ್ಯ? ಐತ್ ತಡಿಲೇ ನಿನಗ ಸೂರ್ಯ.
ಏನು ಕೋತಿ? ಇಲ್ಲ ಇಲ್ಲ ಇಲ್ಲ, ಕೋತಿ ಗೀತಿ ಏನಿಲ್ಲ, ಇಲ್ಲ ಇಲ್ಲ ಸೂರ್ಯ, ತಡಿ ನಾನು ನೋಡ್ತೇನೆ. ಅಯ್ಯೇ, ಬಂಟಿ ಅಣ್ಣ, ನಮ್ದು ಕ್ಲಾಸಿಂದ ನಮ್ಮ ಸ್ಕೂಲಿಂದ ಸೀನಿಯರ್ ಬಂಟಿ ಅಣ್ಣ ಅಲ್ಲೇ ಕುಂತಾನೆ.